ಮುಂಬೈ ಇಂಡಿಯನ್ಸ್ ಮತ್ತು ಗುಜರಾತ್ ನಿನ್ನೆ ಮ್ಯಾಚ್ ಇತ್ತು ರೀ. ಇನ್ನು ಸಕ್ಕತ್ತಾಗಿ ಮ್ಯಾಚ್ ಇತ್ತು. ಅದ್ರೊಳಗೆ ಯಾರು ಗೆದ್ರಪ್ಪ ಅಂತಂದ್ರೆ ಎರಡಕ್ಕೂ ಕಾಂಪಿಟೇಷನ್ ಬಿದ್ದಿತ್ತು ರೀ. ನಾವು ಗೆಲ್ತೇವಂತವರು ಮುಂಬೈ ಇಂಡಿಯನ್ಸ್ದವರು, ಗೆಲ್ತೇವಂತ ನಾವು. ಎರಡು ಕಾಂಪಿಟೇಷನ್ ಮ್ಯಾಗ ಮ್ಯಾಚ್ ಬಿದ್ದಿತ್ತು. ಕಡೆ ಮುಂಬೈದವರು ಗೆಲ್ತೇವಂತ ಅವ್ರು ಅಂದ್ಕೊಂಡಿದ್ರು, ಗುಜರಾತ್ದವ್ರು ನಾವು ಗೆಲ್ತೇವಂತ ಅವ್ರು ಅಂದ್ಕೊಂಡಿದ್ರು. ಅದೇನು ರೀ ಮ್ಯಾಚ ನಿನ್ನೆ ತಿಂಡಿಲೇನು ನಡೀತ್ರು. ಬಾಲಿಂಗ್ ಹತ್ರು ಅಲ್ಲಿ ಮಳೆ ಬರಾಕತ್ತಿತ್ತು ರೀ. ಅಲ್ಲಿ ಮಳೆ 70ಕ್ಕೆ ಒಂದು ನಾಲ್ಕು ನಾಲ್ಕು ವಿಕೆಟ್ ಕಳ್ದಿದ್ರು ಅವ್ರು. ಗುಜರಾತ್ ಟೀಮಿನ ನಾಲ್ಕು ವಿಕೆಟ್ ಹೋಗಿದ್ರು. ಈ ಕಡೆ ಮುಂಬೈದವರು ಬ್ಯಾಟಿಂಗ್ನಾಗ ಏನೋ ರೋಹಿತ್ ಶರ್ಮಾ, ಈ ಕಡೆ ರಿಕಲ್ಟನ್ ಏನೂ ರನ್ನೇ ಹೊಡೆದಿಲ್ಲ ಅವರು. ನಮ್ಮ ಸೂರ್ಯಕುಮಾರ್ ಯಾದವ್ ಒಂದು 36 ಏನು ಹೊಡೆದ್ರು. ಈ ಕಡೆ ನಮ್ಮ will Jacks ಅವರು ಒಂದು 53 ರನ್ ಅವರೇ ಅದೇ ಅದೇ 53 ರನ್ ಹೊಡೆದ್ರು. ಅದೇ ರೀತಿ ಸ್ಕೋರನ್ನು ಮಾಡಿದ್ರು ಅಲ್ಲಿ. ಉಳ್ಕಿದವರು 11, 12 ಹಿಂಗೆ ಹೊಡೆದಾರ ರನ್. ಆದ್ರೆ ಸಖತ್ತಾಗಿ ಮ್ಯಾಚ್ ಇತ್ತು. ನಿನಗೆ ನಿನ್ನೆ ನಿನ್ನೆ ನೋಡ್ಬೇಕ್ರಿ, ನಿನ್ನೆ ಏನು ಮ್ಯಾಚ. ಮಳೆ ಒಂದು ಬರಾಕತ್ತಿತ್ತು. ಅದೇ ಕಾತುರದಿಂದ ಕಾಯಕತ್ತಿದ್ರು ಫ್ಯಾನ್ಸ್. ಮ್ಯಾಚ ಡ್ರಾ ಆಗುತ್ತೆ ಅನ್ಸ್ ಒಂದಿಷ್ಟು ಮಂದಿ ಮ್ಯಾಚ ಡ್ರಾ ಆಗುತ್ತೆ ಅನ್ಕೊಂಡಿದ್ರು. ಡ್ರಾ ಆಗಲಿಲ್ಲ ಅದು. ಮತ್ತು ಆಡ್ಸಿದ್ರಿ ಅದು ಎಲ್ಲ. ಇದು ಅದು ಇದು ತಾಡ್ಪತ್ರೆ ಹಾಸಿರ್ತಾರೆ ಅಲ್ಲಿ, ತಾಡ್ಪತ್ರೆ ಪಿಚ್ಚಿನ ಮ್ಯಾಗ. ಅದೆಲ್ಲ ತೆಗೆದಕ್ಕೆ ಹೊಳ್ಳಿ ಆಡ್ಸಿದ್ರು ಮ್ಯಾಚ್ ಹತ್ರು ಮ್ಯಾಚ್ ಆಡ್ಸಿದ್ರು. ಈ ಕಡೆ ನಮ್ಮ ಗುಜರಾತ್ ಟೀಮ್ನವರು ಗಿರ್ಲ ಮತ್ತು ಸುದರ್ಶನ್ ಓಪನಿಂಗ್ ಬಂದ್ರಿ ಅವರು. ಓಪನಿಂಗ್ ಬಂದ್ಮ್ಯಾಗ ಜಲ್ದಿ ಅವ್ರು ಸುದರ್ಶನ್ ಅವರು ಔಟ್ ಆದರಿ. ನಮ್ಮ ಗಿರ್ಲ್ ಕಾಕ ಅವನು ಒಂದಿಷ್ಟು ರನ್ ಹೊಡೆದ ರೀ. 40 ಬಟ್ಲರ 43 ಏನು ಹೊಡ್ದಾನ ರೀ ಅವರು. 43 ಹಿಂಗೆ ರನ್ ಹೊಡೆದಾರ. ಭಾಳ ಮ್ಯಾಚ್ ನೋಡಿದ್ರೆ ಭಾಳ ತಿಂಡಿಲೇನೆ ಆಯ್ತು ಇದು. ಏನು ಮ್ಯಾಚ ಸೋಲೋ ಪಂದ್ಯ ಸೋಲಾಕತ್ತಿತ್ತು ರೀ ಮ್ಯಾಚ. ಅವನವನು ಗುಜರಾತ್ ಟೀಮ್ನವ್ರು ಗೆದ್ದರು. ಬುಮ್ರಾ ಹತ್ರು ಹೊಸ ವಿಕೆಟ್ ಎತ್ತಾಕ ನಿಂತು ಬಿಟ್ಟಿದ್ ನಾವು. ಬೋಲ್ಟ್ ಒಂದು ವಿಕೆಟ್ ತೆಗ್ದ. ಅದು ಸೋಲೋ ಕಾರಣ ಅಂತಂದ್ರೆ ಲಾಸ್ಟ್ ಮೂಮೆಂಟಿಗೆ ಬುಮ್ರಾ ಇದ್ದಿತ್ತು ರೀ ಬಾಲಿಂಗ್, ಅದು ಗೆಲ್ತಿದ್ರು ಮುಂಬೈದವರು. ಆದ್ರೆ ಇವ ಇದ್ದ ರೀ ದೀಪಕ್ ಚಹರ್, ಅದು ಕೊಟ್ಕೆ ಒಂದು 11 ರನ್ ಏನು ಬೇಕು, 15 ರನ್ ಬೇಕಾಗಿತ್ತು ಒಂದೋರಿಗೆ. ಒಟ್ಟು ರನ್ ಹೊಡ್ಸ್ಕೊಂಬಿಟ್ಟ ರೀ ಅವ. ಸಿಕ್ಸ ಫೋರ್ ಅದು ಹೊಡ್ಸ್ಕೊಂಬಿಟ್ಟ ಹಾರ್ದಿಕ್. ಏನಾದರೂ ಮುಂಬೈದವರು ಟಾಸ್ ಗೆದ್ದು ಬಾಲಿಂಗ್ ಆಯ್ಕೆ ಮಾಡಿದ್ರಪ್ಪ ಅಂತಂದ್ರೆ ಮುಂಬೈದವರು ಗೆಲ್ಲುವ ಪೊಸಿಷನ್ ಒಳಗೆ ಇದ್ರು ಅವರು. ಯಾಕೆ ಈ ಸಲ ಸೋತರು? ಯಾಕೆ ಅದು ಗೆದ್ದಿದ್ರ ಅಂದ್ರೆ ಹಿಸ್ಟ್ರಿ ಕ್ರಿಯೇಟ್ ಆಕಿತ್ತು ಅವ್ರದ್ದು. ಆರಕ್ಕಾರು ಮ್ಯಾಚ್ ಗೆದ್ದಾರೆ, ಅದು ಏಳನೇ ಮ್ಯಾಚ್ ಗೆದ್ರೆ ಹಿಸ್ಟ್ರಿ ಕ್ರಿಯೇಟ್ ಆಕಿತ್ತು. ಅದಕ್ಕೆ ಈ ಮ್ಯಾಚ್ ಗುಜರಾತ್ ಕೂಡ ಸೋತ್ರು ಅವರು. ಏನಪ್ಪ ಅಂತಂದ್ರೆ ಗುಜರಾತ್ ಕೂಡ ಈ ಮ್ಯಾಚ್ ಸೋತು ಕಂಗಾಲಾದರು ಮುಂಬೈ ಇಂಡಿಯನ್ಸ್ದವರು.
ಗುಜರಾತ್ದವರು ಈಗ ಟಾಪ್ನ್ಯಾಗ ಅದಾರ ರೀ. ಅವ್ನವ್ನು ಫಸ್ಟ್ ಅದ, ಫಸ್ಟ್ ಅದಾರ. ಮುಂಬೈ ಇಂಡಿಯನ್ಸ್ದವರು 12 ಮ್ಯಾಚ್ ಆಡಿ 7 ಮ್ಯಾಚ್ ಗೆದ್ದಾರ, 3 ಸೋತಾವು. ಆದ್ರೆ ಇನ್ನೂ 2 ಮ್ಯಾಚ್ ಬಾಕಿ ಅದಾವ್ರು. ಒಂದು ಟೀಮಿಗೆ 14 ಚಾನ್ಸ್ ಇರ್ತಾವೆ. ಈಗ ಇನ್ನ ಮುಂಬೈ ಇಂಡಿಯನ್ಸ್ದವ್ರಿಗೆ ಇನ್ನೂ 2 ಚಾನ್ಸ್ ಅದ. ಎರಡಕ್ಕೆ ಎರಡು ಗೆದ್ರೆ ಮ್ಯಾಗ ಬರ್ತಾರೆ, ಮತ್ತೆ ಮ್ಯಾಗ ಬಂದ್ಬಿಡ್ತಾರೆ ಅವರು. RCBದವ್ರು ಗೆದ್ರೆ RCBನೂ ಮ್ಯಾಗ ಬರ್ತದೆ. ಇನ್ನು ಡೆಲ್ಲಿಯವ್ರು ಗೆಲ್ಬೇಕು ರೀ, ಇನ್ನು ಕೋಲ್ಕತ್ತಾದವ್ರು ಗೆಲ್ಲಬೇಕು, ಇನ್ನು ಲಕ್ನೋನು ಗೆಲ್ಲಬೇಕು. ಈ ಕಡೆ ಇನ್ನು ಗೆಲ್ಕೋತ ಗೆಲ್ಕೋತ ಮ್ಯಾಗ 2, 4 ನಂಬರಾರು ಬರ್ತಾರೆ ಅವ್ರು. ಕಡೀಕ್ 4 ನಂಬರ, 3 ನಂಬರ ಹಿಂಗೆ ಬರೋ ಸಾಧ್ಯತೆ ಇರುತ್ತೆ. ಈಗ ಲಕ್ನೋನು ಗೆಲ್ಲಬೇಕು, KKR ಗೆಲ್ಲಬೇಕು. ಉಳ್ಕಿದ ಟೀಮ್ ಹೊರಗೆ ಬಿದ್ದಾವ್ರಿ. ಈಗ ಹೈದ್ರಾಬಾದ ಮತ್ತು ಚೆನ್ನೈ, ರಾಜಸ್ಥಾನ ಈ ಥರ 3 ಟೀಮ್ ಹೊರ. ಗುಜರಾತ್ 16 ಪಾಯಿಂಟ್ ಗಳಿಸ್ಕೊಂಡಿದೆ. ನಮ್ಮ RCB team ಈ ಕಡೆ ಸಖತ್ತಾಗಿ ಮ್ಯಾಚ್ ಗೆದ್ದು 8 ಮ್ಯಾಚ್ ಗೆದ್ದಾರ ಅವರು ನಮ್ಮ RCB ಟೀಮಿನವರು. ಆದ್ರೆ ಹಿಸ್ಟ್ರಿಯನ್ನು ಕ್ರಿಯೇಟ್ ಮಾಡ್ಯಾರ ಅವರು. ಈ ಸಲ ಫೈನಲ್ ಹೊಡ್ಯಂಗೆ ಕಾಣ್ತಾರೆ ಕಪ್. ನೋಡೋಣ, ಗೆದ್ರೆ ಭಾಳ ಖುಷಿ, ಸೋತ್ರೂ ಭಾಳ ಖುಷಿ, ಗೆದ್ರೂ ಭಾಳ ಖುಷಿ, ಒಟ್ಟು ಖುಷಿನೇ ನಮ್ಗೆ. ಆದ್ರೆ ಈ ಸಲ ಕಪ್ ನಮ್ದು. ಆದ್ ನೋಡೋಣ್ರಿ, ನಮ್ಮ RCB 16 point ಗಳಿಸ್ಯದ. ನಮ್ಮ ಮುಂಬೈ ಇಂಡಿಯನ್ಸ್ದವರು ಅವರು 7 ಮ್ಯಾಚ್ ಗೆದ್ದಾರಿ. ಉಳ್ಕಿದ ಮ್ಯಾಚ್ ಒಂದು 3 4 ಮ್ಯಾಚ್ ಸೋತಾವು, 14 ಪಾಯಿಂಟನ್ನು ಗಳಿಸ್ಕೊಂಡವು. ಈ ಕಡೆ ನೋಡಿದ್ರೆ ಡೆಲ್ಲಿ ಟೀಮ್ ಪಂಜಾಬ್ 15 ಪಾಯಿಂಟನ್ನು ಗಳಿಸ್ಕೊಂಡಿದೆ. ಪಂಜಾಬ್ನು 15 ಪಾಯಿಂಟ್ ಗಳಿಸ್ಕೊಂಡಿದೆ ಅದು. ನಮ್ಮ ಡೆಲ್ಲಿಯವರು ಕಮ್ಮಿ ಇಲ್ರಿ ಅವರು. ನಾವು 13 ಕದೇವಪ್ಪ, ಇನ್ನು ನಮ್ಮದು ಮ್ಯಾಚ್ ಐತಿ ಅನ್ನಕತ್ತಾರ ಅವರು. ಅವರು 13 ಪಾಯಿಂಟನ್ನು ಗಳಿಸ್ಕೊಂಡಾರ ಅವರು. ಇನ್ನೊಂದು ಒಂದು 2 ಮ್ಯಾಚ್ ಗೆದ್ರು ಅವರು ಬರಂಗೆ ಕಾಣ್ತಾರೆ ಮ್ಯಾಗ. ನೋಡುನು ಏನೇನಾಗುತ್ತೆ ಏನೇನಿಲ್ಲ. ನಮ್ಮ ಅದ್ರೊಳಗೆ ನಿಂತು KL Rahul ಯಾಕೆ ಜಲ್ದಿನೇ ಔಟ್ ಆಗಾಕತ್ತಾರ ರೀ. ಅವ್ನು ಕ್ಯಾಂಡಿಡೇಟ್ ಅದು. ಮೊನ್ನೆ RCB ಕೂಡ ಗ್ರೌಂಡ್ ಸುತ್ತ ಹೊಡೆದಿದ್ದು ನಾವು ಬ್ಯಾಟ್ ತೊಗೊಂಡು. ಅದೇ ರೀತಿ ಏನೋ ಹತ್ತಿ ಬಿಟ್ಟೈತೆ ರೀ ಅವಂಗೆ. ಆಗ ಏನು ಈ ಕಡೆ ರನ್ನು ಬರಲ್ಲ ಆಗ್ಯಾವ, ಈ ಕಡೆ ಹೊಡ್ಯಲಾಗ್ಯಾನವ KL Rahul. ಮುಂದಿನ ಮ್ಯಾಚಿಗೆ ಫಿಟ್ನೆಸ್ ಆಗಿ ರನ್ನಿನ ಸುರಿ ಮಳೆ ಅಂತ ರನ್ ಹೆಂಗೆ ಬರ್ತದೆ ದಬ ದಬ ರನ್ ಹೊಡೆದು 4 6 ಏನೇನು ಅಂತಾರೆ ರೀ ಎಲ್ಲ ಹೊಡೆದ್ಗೆ ಮ್ಯಾಚ್ ಗೆಲ್ತಾನವ. ನೋಡ್ರಿ, ನಮ್ಮ KL Rahul ಅವರು ಈ ಕಡೆ ಅಕ್ಷರ್ ಪಟೇಲ ಕ್ಯಾಪ್ಟನ್ ಅದಾರ. ಏನೇನು ಆಕತ್ ಏನೇನು ಇಲ್ಲ ನೋಡೋಣ ರೀ. ಈ ಕಡೆ ಅವರು ಗೆಲ್ಲಬೇಕು, ಈ ಕಡೆ ಇವರು ಗೆಲ್ಲಬೇಕು. ಅವ್ನವ್ನ ಡೆಲ್ಲಿ ಅವ್ರು ಗೆಲ್ಬೇಕಾದ್ರೆ ಕಮ್ ಬ್ಯಾಕನ್ನು ಮಾಡೇ ಬರ್ಬೇಕಾಗತ್ತೆ ರೀ ಅವ್ರಿಗೆ. ಇಲ್ಲಿ ಕಣ್ಣು ನಡೆಯಂಗೆ ಇಲ್ಲ ಅವ್ರು. ಇಲ್ಲಿ ಹೊರಗೆ ಏನಾರ ಸೋಲ್ಕೊತ ಬಂದು ಹೊರಗೆ ಹೋಗ್ತಾರೆ ಟೀಮ್ ಅದನ್ನು. ಈ ಕಡೆ ಲಕ್ನೋನು ಐತ್ರಿ, ಲಕ್ನೋನು ಗೆಲ್ಲಬೇಕು, ಈ ಕಡೆ ಕೋಲ್ಕತ್ತಾನು ಗೆಲ್ಲಬೇಕು. ಮೋಸ್ಟ್ಲಿ ಇನ್ನೂ ಚಾನ್ಸ್ ಅದಾವ ಇವಕ್ಕೆ, ಗೆದ್ರು ಮ್ಯಾಗ ಬರ್ತಾರೆ. 4 ನಂಬರ್ಗೆ ಬರೋ ಪೊಸಿಷನ್ ಒಳಗೆ ಅದಾರ ಇವ್ರು. ಇನ್ನ 3 4 ಬರಂಗೆ ಅದಾರ, ಇನ್ನ ಗೆಲ್ಲಬೇಕು. ಈಗ ಮುಂದಿನ ಇನ್ನ ಅವ್ರಿಗೆ ಚಾನ್ಸ್ ಅದಾವ, ಇನ್ನು 2-3 ಚಾನ್ಸ್ ಅದಾವು. ನಾ ನೋಡಿ.